ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. ಮೊದಲಿಗೆ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸೊ ಆಲ್ಮೋಸ್ಟ್ ನಾನು ಈ ಒಂದು ಲಾಗ್ನ ಅಪ್ಲೋಡ್ ಮಾಡೋವರೆಗೆ ಶಿವರಾತ್ರಿ ಮುಗಿದೋಗಿರುತ್ತೆ. ಬಟ್ ಸ್ಟಿಲ್ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶಿವಪ್ಪ ಎಲ್ಲರನ್ನು ಕಾಯಲಿ, ನಿಮ್ಮೆಲ್ಲರ ಬಾಳಲ್ಲಿ ಬೆಳಕು ತರಲಿ, ಹಾಗೆ ನಿಮ್ಮೆಲ್ಲರ ಇಷ್ಟಾರ್ಥಗಳು ನೆರವೇರಲಿ ಅಂತ ಕೇಳ್ಕೊತ ನನ್ನ ಈ ಒಂದು ಪುಟ್ಟ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಸೊ that ಯಾವುದೇ ಒಂದು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನನ್ನ ಮೊದಲ ವ್ಯೂವರ್ ನೀವು ಆಗ್ಬೋದು. ಆ್ಯಕ್ಚುಲಿ ಈ ಹಬ್ಬನೇ ರಾತ್ರಿ ಹಬ್ಬ ಅಂತಲೇ ಹೇಳ್ಬೋದು, ಯಾಕಂದರೆ ಶಿವರಾತ್ರಿ ಅಲ್ವಾ ಇದು, ಹಾಗಾಗಿ. ಸೊ ಆಲ್ಮೋಸ್ಟ್ ನಮ್ಮ ಕಡೆ ಎಲ್ಲ ಇದೇ ರೀತಿ ಸಾಯಂಕಾಲದ ಮೇಲೇ ನಾವು ಹಬ್ಬನ ಶುರು ಮಾಡೋದು. ಬೆಳಗ್ಗೆಯಿಂದ ಸ್ನಾನ ಪೂಜೆ ಎಲ್ಲ ಆಗಿರುತ್ತೆ, ಬಟ್ ಲಿಂಗ ಪೂಜೆ ಮತ್ತು ಈ ವಸ್ತ್ರಧಾರಣೆ ಎಲ್ಲ ಸಂಜೆನೇ ಆಗುವಂಥದ್ದು. ನಿಮ್ಮ ಮನೆಯ ಹಬ್ಬ ಹೇಗಾಯಿತು ಏನು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ವಸ್ತ್ರ ಎಲ್ಲ ಆಲ್ರೆಡಿ ತಂದು ಇಟ್ಟಿದ್ರು, ಅದನ್ನು ಕಟ್ ಮಾಡಿಕೊಟ್ಟಿರಲಿಲ್ಲ, ಹಂಗೇನೆ ಒಂದು ರೋಲ್ ಥರ ಕೊಟ್ಟಿದ್ರಲ್ವ, ಅದನ್ನು ಕಟ್ ಮಾಡಿ ಇಟ್ಕೊಂಬಿಡೋಣ ಅಂತ ಹೇಳಿ ಕಟ್ ಮಾಡಿ ಇಡ್ತಾ ಇದ್ದೆ. ಹಾಗೆಯೇ ದೇವ್ರಿಗೂ ಕೂಡ ಈ ರೀತಿ ನಾವು ವಸ್ತ್ರವನ್ನು ಧರಿಸಬೇಕಾಗುತ್ತೆ. ಯಾವುದೆಲ್ಲ ವಿಗ್ರಹಗಳಿದೆ ಅದಕ್ಕೆ ಮೇಯ್ನಾಗಿ ನಾವು ಈ ರೀತಿ ವಸ್ತ್ರಗಳನ್ನು ಧರಿಸಲೇಬೇಕು. ಹಾಗೆ ನಾವು ಕೂಡ ಧರಿಸ್ಬೇಕು. ಹಾಗೆಯೇ ದೇವರ ಫೋಟೋಗಳಿಗೆ ಈ ರೀತಿ ತ್ರಿಭುಜಾಕಾರವಾಗಿ ಮಡಚಿ ಅದನ್ನು ದೇವರ ವಿಗ್ರಹಗಳಿಗೆ ಹಾಕ್ತಾಯಿದ್ದೀನಿ. ಹಾಗೆಯೇ ನಾವು ಈ ಒಂದು ಹಬ್ಬಕ್ಕೆ ಸ್ಪೆಷಲ್ ಅಂತ ಮಾಡೋದು ಅಂದರೆ ತಂಬಿಟ್ಟು, ಊರಕ್ಕಿ ತಂಬಿಟ್ಟು ಮಾಡ್ತೀವಲ್ವ ಅದು, ಹಾಗೆಯೇ ಉಪ್ಪಿಟ್ಟು ಮಾಡ್ತೀವಿ, ಮತ್ತು ಹಸಿರು ಬೇಳೆ ಎಲ್ಲ ಮಾಡ್ತೀವಿ, ಹಾಗೆಯೇ ರಸಾಯನ, ಬಾಳೆಹಣ್ಣದ ರಸಾಯನ ಎಲ್ಲ ಮಾಡ್ತೀವಲ್ವ ಅದು. ಸೊ ಇದಿಷ್ಟು ರೆಸಿಪಿಗಳನ್ನ ನಾವು ಈ ಒಂದು ಹಬ್ಬದಲ್ಲಿ ತಪ್ಪಿಸ್ತೇನೆ ಮಾಡುವಂಥದ್ದು. ಉಪವಾಸ ಅಂತೇನು ಫುಲ್ ಉಪವಾಸ ಅಂತ ಇರಲ್ಲ, ಒಂದೊತ್ತು ಅಂತ ಹೇಳ್ತಾರಲ್ಲ ಆ ಥರ ಉಪವಾಸ ಮಾಡ್ತೀವಷ್ಟೇ. ಸೊ ನಾನಿಲ್ಲಿ ತಂಬಿಟ್ಟು ಮಾಡಲಿಕ್ಕೆ ಅಂತ ಹೇಳಿಬಿಟ್ಟು ಒಂದೆರಡು ಪಾವು ಅಕ್ಕಿಯನ್ನು ತಗೊಂಡಿದ್ದೆ. ಸೊ ಎರಡು ಪಾವು ಅಕ್ಕಿನ ತಗೊಂಡು ಅದನ್ನು ಹುರಿದು ಇಟ್ಕೊಂಡಿದ್ದೀನಿ. ಹಾಗೆಯೇ ಕಡಲೆ ಬೀಜ ಒಂದು ಕಾಲು ಕೆ ಜಿಯಷ್ಟು ತಗೊಂಡಿದ್ದೀನಿ, ಅದನ್ನು ಕೂಡ ಹುರಿದು ಸೊ ಇದನ್ನು ಈ ರೀತಿ ಸಿಪ್ಪೆ ಎಲ್ಲ ತಗೊಂಬಿಡ್ಬೇಕು. ಹಂಗಾಗಿ ಸ್ವಲ್ಪ ಆರಿದ ಮೇಲೆ ಸಿಪ್ಪೆ ಎಲ್ಲ ತೆಗೀತಾ ಇದ್ದೀನಿ. ಸ್ವಲ್ಪ ಕೈಯಲ್ಲಿ ಸ್ವಲ್ಪ ಪ್ರೆಸ್ ಮಾಡಿ ಮಾಡಿ ಇದು ಮಾಡಿದ್ರೆ ನಮಗೆ ಸಿಪ್ಪೆ ಎಲ್ಲ ನೀಟಾಗಿ ಬಂದ್ಬಿಡುತ್ತೆ. ಸೊ ಮೊದಲೆಲ್ಲ ಏನು ಮಾಡ್ತಾಯಿದ್ರು, ಮೊರ ತಗೊಂಡೆಲ್ಲ ಕೇರ್ತಾ ಇದ್ವಿ. ಸೊ ಇವಾಗ ಒಂದು ಟ್ರಿಕ್ ಬಂದಿತ್ತಲ್ವ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ದೆ. ಸೊ ಅದೊಂದು ಟ್ರಿಕ್ನ ಯೂಸ್ ಮಾಡೋಣ ಅಂತ ಹೇಳಿ ಸಂಡಿಗೆ ಮತ್ತು ಹಪ್ಪಳ ಎಲ್ಲ ತೆಗಿತೀವಲ್ವ, ಆ ರೀತಿ ಒಂದು ಜಾಲರಿ ಇರುತ್ತಲ್ಲ, ಅದನ್ನು ತಗೊಂಡು ಅದರಿಂದ ತೆಗೆಯೋಣ, ನೋಡೋಣ ಹೆಂಗೆ ಬರುತ್ತೆ ನೋಡೋಣ ಅಂತ ಹೇಳಿ ಆ ಒಂದು ಟ್ರಿಕ್ನ ಯೂಸ್ ಮಾಡಿ ಸೊ ಇಲ್ಲಿ ಸಿಪ್ಪೆನ ತೆಗಿತಾ ಇದ್ದೀನಿ. ಈ ಜಾಲರಿ ಮುಖಾಂತರ ನಾವು ಸಿಪ್ಪೆನ ತೆಗಿಬೋದಾ ಅಂತ ಕೇಳೋದಾದರೆ ಎಸ್ ಆಗುತ್ತೆ. ಬಟ್ ಏನಾಗುತ್ತೆ, ಸಣ್ಣ ಸಣ್ಣ ಕಡಲೆ ಬೀಜಗಳೇನಿದೆ ಅದು ಮತ್ತೆ ಬಿಳ್ ಬಿತ್ಕೊಳ್ಳುತ್ತೆ ಅದು ಕೆಳಗಡೆನೆ. ಸೊ ದಪ್ಪ ಇರುವಂತಹ ಒಂದಷ್ಟು ಕಡಲೆ ಬೀಜ ಜಾಲರಿನೇ ಉಳ್ಕೊಳ್ಳುತ್ತೆ. ಸೊ ಹಾಗಾಗಿ ಮತ್ತೆ ಮತ್ತೆ ಈ ರೀತಿ ತಗೊಂಡು ನಾವು ಅದನ್ನು ಮಾಡ್ಕೋಬೋದು. ಟೋಟಲಿ ಏನು ಕೇರ್ಲಿಕ್ಕೆ ಬರಲ್ಲ ನಮಗೆ, ಕಡಲೆ ಬೀಜ ಎಲ್ಲ ಕೆಳಗಡೆ ಬಿದ್ದೋಗುತ್ತೆ ಅಂತ ಅನ್ನೋರು ಈ ಒಂದು ಟ್ರಿಕ್ನ ಯೂಸ್ ಮಾಡಿ ನಾವು ಈ ರೀತಿ ಕಡಲೆ ಬೀಜನ ಸಪ್ರೇಟ್ ಮಾಡಿ ಇಟ್ಕೋಬೋದು. ಕಡಲೆ ಬೀಜನ ನಾವು ಮಿಕ್ಸಿ ಜಾರ್ಗೆ ಹಾಕಿದ್ರೆ ಏನಾಗುತ್ತೆ, ಅದು ಫುಲ್ ಪುಡಿ ಆಗಿಬಿಡುತ್ತೆ. ಸೊ ನಮಗೆ ಊರಕ್ಕಿ ತಂಬಿಟ್ಟು ಮಾಡಿದಾಗ ಅದು ಮಧ್ಯೆ ಮಧ್ಯ ಒಂಥರ ಕ್ರಿಸ್ಪಿಯಾಗಿ ಸಿಗ್ತಾಯಿದ್ರೆ ಅದೊಂಥರ ಟೇಸ್ಟ್ ಇರುತ್ತಲ್ವ. ಹಾಗಾಗಿ ನಾನು ಅದನ್ನು ಜಾಸ್ತಿ ಇದು ಮಾಡ್ಲಿಕ್ಕೆ ಹೋಗಲ್ಲ, ಅಂದರೆ ಮಿಕ್ಸಿಗೆ ಹಾಕ್ಲಿಕ್ಕೆ ಹೋಗಲ್ಲ. ಜಸ್ಟ್ ಈ ರೀತಿ ಒಂದು ಕಲ್ಲಲ್ಲಿ ಕ್ರಷ್ ಮಾಡ್ಕೊಳ್ತೀನಿ ಅಷ್ಟೇ. ಒಂದು ಎರಡೆರಡು ಭಾಗ ಆದರೆ ಸಾಕು. ಸೊ ಜಸ್ಟ್ ಈ ರೀತಿ ಸಿಂಪಲಾಗಿ ಕ್ರಷ್ ಮಾಡಿಕೊಂಡ್ರೆ ಸಾಕು. ನಾನಿಲ್ಲಿ ಎರಡು ಪಾವು ಏನು ಹುರಿದಿಟ್ಟಿದ್ನಲ್ವ ಅಕ್ಕಿ, ಅದನ್ನು ಮಿಲ್ಗೆ ಕೊಟ್ಟು ಕಳಿಸಿದ್ದೆ. ಅಂದರೆ ಅದಕ್ಕೆ ಒಂದು ಪಾವಷ್ಟು ಕಡಲೆನ ಹಾಕಿ ಬೆರೆಸಿ ಆನಂತರ ನಾನು ಮಿಲ್ಗೆ ಕೊಟ್ಟು ಕಳಿಸಿದ್ದೆ. ಸೊ ಪುಡಿ ಮಾಡಿಸ್ಕೊಂಡು ಬಂದಿದ್ದರು ಮಕ್ಕಳು. ಸೊ ಇದನ್ನು ನಾನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಸೊ ಇದಾದ ನಂತರ ಒಂದು ಅರ್ಧ ಪಾವನಷ್ಟು ಎಳ್ಳು ಕೂಡ ತಗೊಂಡಿದ್ದೆ. ಸೊ ಅದನ್ನು ಹುರಿದಿಟ್ಕೊಂಡಿದ್ನಲ್ವ, ಅದನ್ನು ಕೂಡ ಈ ಒಂದು ಹಿಟ್ಟೇನಿದೆ ಅದಕ್ಕೆ ಆ್ಯಡ್ ಮಾಡೋದು. ಹಾಗೆ ಹುರಿದು ಪುಡಿ ಮಾಡಿ ಎಲ್ಲ ಇಟ್ಕೊಂಡಿದ್ನಲ್ವ ಈ ಒಂದು ಕಡಲೆ ಬೀಜ, ಅದನ್ನು ಕೂಡ ಈ ಒಂದು ಹಿಟ್ಟಿಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಇದನ್ನೆಲ್ಲ ಬೆರೆಸಿ ಇಟ್ಕೊಂಡ್ಬಿಟ್ರೆ ನಮಗೆ ಪಾಕ ತೆಗೆದ ತಕ್ಷಣ ಆರಾಮವಾಗಿ ತಂಬಿಟ್ಟು ರೆಡಿ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಇದು ಪ್ರತಿಯೊಂದನ್ನು ನಾನು ಇದರಲ್ಲಿ ರೆಡಿ ಮಾಡಿಕೊಂಡು ಇಟ್ಕೊತಾ ಇದ್ದೀನಿ. ಒಂದು ಪಾವಷ್ಟು ಕಡಲೆನ ನಾನು ಅಕ್ಕಿ ಹಿಟ್ಟು ಜೊತೆ ಬೆರೆಸಿ ನಾನು ಮಿಲ್ಗೆ ಹಾಕ್ಸಿದ್ದೆ. ಇವಾಗಲೂ ಸ್ವಲ್ಪ ಕಡಲೆನ ತಗೊಂಡು, ಅಂದರೆ ಒಂದು ಅರ್ಧ ಪಾವನಷ್ಟೇ ಸಾಕು. ಸೊ ಅದನ್ನು ಕೂಡ ತಗೊಂಡು ಕ್ರಷ್ ಮಾಡಿ. ಹಾಗೆ ನಾನು ಈ ಒಂದು ಕ್ವಾಂಟಿಟಿಗೆ ಸೊ ಒಂದು ಕೊಬ್ಬರಿನ ತಗೊಂಡಿದ್ದೆ. ಸೊ ಅದನ್ನೆಲ್ಲ ಕ್ಲೀನಾಗಿ ತುರಿದೆಲ್ಲ ಇಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಈ ಒಂದು ಹಿಟ್ಟಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಅಕ್ಕಿ ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಟಿದ್ವಲ್ವ, ಅದರೊಳಗಡೆ ಇದನ್ನು ಕೂಡ ಬೆರೆಸ್ತಾ ಇದ್ದೀನಿ. ಸೊ ಇದನ್ನೆಲ್ಲ ನಾವು ಆಲ್ಮೋಸ್ಟ್ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಪಾಕ ತೆಗಿಯೋಕ್ಕೆಲ್ಲ ಈಸಿ ಆಗುತ್ತಲ್ವ, ಹಂಗಾಗಿ. ಸೊ ಇದಿಷ್ಟು ಪೌಡರ್ ಕ್ವಾಂಟಿಟಿಗೆ ನಾವು ಏನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಇದಿಷ್ಟಕ್ಕೆ ಒಂದು ಏಳು ಬೆಲ್ಲ ಅಷ್ಟು ತಗೊಂಡಿದ್ದೆ. ಸೊ ಏಳು ಬೆಲ್ಲ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಪಾಕ ಎಲ್ಲ ತಗೋಬೇಕು. ಅಂದರೆ ಇದಕ್ಕೆ ತೀರಾ ಅಂಟು ಪಾಕ ಆ ಥರ ಎಲ್ಲ ತಗೊಳ್ಳೋಬಾರ್ದು. ಜಸ್ಟ್ ಒಂದು ಕುದಿ ಬಂದು ಸ್ವಲ್ಪ ಒಂದೆಳೆ ರೀತಿ ಪಾಕ ತೆಗಿತೀವಲ್ವ, ಆ ರೀತಿ ಆದರೆ ಸಾಕು. ಸೊ ಆ ರೀತಿ ಪಾಕ ಎಲ್ಲ ತಗೊ ಒಂದು ಪಾತ್ರೆಗೆ ಹಾಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಯಾಕಂದರೆ ಈ ಬಾಣಲೆಯಲ್ಲಿ ಜಾಗ ಸಾಕಾಗಲಿಲ್ಲ ಕಲಸಲಿಕ್ಕೆ, ಅದಕ್ಕೋಸ್ಕರ ಒಂದು ಪಾತ್ರೆ ತಗೊಂಡು ಅದಕ್ಕೆ ಪಾಕ ತೆಗೆದು ಅದರೊಳಗಡೆ ಈ ಹಸಿಟ್ಟನ್ನ ಮಿಕ್ಸ್ ಮಾಡಿ ಸೊ ಅದಾದ ನಂತರ ಈ ರೀತಿ ಉಂಡೆಗಳನ್ನ ಕಟ್ಕೊಳ್ಳೋದು. ತೀರಾ ನಾವು ಗಟ್ಟಿಯಾಗಿ ಪಾಕ ತೆಗೆದ್ಬಿಡ್ತು ಅಂದರೆ ಸ್ವಲ್ಪ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ. ಜಸ್ಟ್ ಈ ರೀತಿ ಸಿಂಪಲ್ಲಾಗಿ ಪಾಕನ ತಗೊಂಡು ಮಾಡೋದಷ್ಟೇ. ಎಲ್ಲ ಐಟಮ್ಸ್ ಎಲ್ಲ ಹಾಕಾದ ನಂತರ ಚೆನ್ನಾಗಿ ಅದಕ್ಕೆ ಒಂದು ಮಿಕ್ಸ್ ಕೊಡಬೇಕು. ಚೆನ್ನಾಗಿ ಅದನ್ನು ಕೈಯಲ್ಲೇ ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲ ಕಡೆಯೂ ಎಲ್ಲ ಒಂದು ಪದಾರ್ಥಗಳು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಸೊ ಇದಿಷ್ಟು ಪ್ರಮಾಣಕ್ಕೆ ಒಂದು ಆರೂವರೆ ಏಳು ಬೆಲ್ಲ ಅಷ್ಟಾದರೆ ಸಾಕು. ಪರ್ಫೆಕ್ಟಾಗಿ ನಮಗೆ ಉಂಡೆಗಳು ರೆಡಿ ಆಗುತ್ತೆ. ತುಂಬಾ ಟೇಸ್ಟ್ ಕೂಡ ಇತ್ತು. ನಮಗೆ ಎಳ್ಳು, ಕಡಲೆ ಬೀಜ, ಕಡಲೆ ಇದೆಲ್ಲ ಚೆನ್ನಾಗಿ ಆಗ್ತು ಅಂದರೆ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಬರೀ ಅಕ್ಕಿ ಹಿಟ್ಟಲ್ಲೇ ಮಾಡಿಬಿಟ್ರೆ ಅಷ್ಟು ಟೇಸ್ಟ್ ಚೆನ್ನಾಗಿರಲ್ಲ. ಸೊ ಹಂಗಾಗಿ ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗುತ್ತೆ ಈ ಕಡಲೆ, ಕಡಲೆ ಬೀಜ, ಎಳ್ಳು ಇದೆಲ್ಲ. ನಾನು ಅಂದ್ಕೊಂಡಿದ್ದೆ ಅದು ವಿಡಿಯೋ ರೆಕಾರ್ಡ್ ಆಗ್ತಾಯಿದೆ ಅಂತ, ಬಟ್ ಅದು ರೆಕಾರ್ಡ್ ಆಪ್ಷನ್ ಏನಾಗಿತ್ತೋ ಏನೋ ಗೊತ್ತಿಲ್ಲ. ಸ್ವಲ್ಪ ಸ್ಟೋರೇಜ್ ಎಲ್ಲ ಫುಲ್ ಆಗಿದ್ದರಿಂದ ಏನೋ ಗೊತ್ತಿಲ್ಲ, ಅದು ರೆಕಾರ್ಡ್ ಆಗೇ ಇಲ್ಲ. ಅದೊಂಥರ ಬೇಜಾರಾಯಿತು. ಸೊ ಅದಕ್ಕೋಸ್ಕರ ಹಾಗೆ ಹೇಳ್ಬಿಡೋಣ ಬಿಡು ಅಂತ ಹೇಳಿ ಸುಮ್ಮನಾದೆ. ಹಾಗೆ ಉಪ್ಪಿಟ್ಟೆಲ್ಲ ಮಾಡಬೇಕಾಗಿತ್ತಲ್ಲ, ಸೊ ರವೆ ಎಲ್ಲ ಹುರಿದಿಟ್ಕೊಂಬಿಡೋಣ, ಹಾಗಾದರೆ ನಮಗೆ ಉಪ್ಪಿಟ್ಟೆಲ್ಲ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ರವೆ ಎಲ್ಲ ಹುರಿದು ಇಟ್ಕೊತಾ ಇದ್ದೆ. ಈ ಒಂದು ರೆಸಿಪಿನ ನಾನು ಕಂಪ್ಲೀಟಾಗಿ ನಾನು ವೀಡಿಯೋ ಶೇರ್ ಮಾಡೋಣ ಅಂತ ಹೇಳಿ ಇದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದೆ. ಬಟ್ ಪಾಕ ತೆಗೆಯುವಾಗಲೇ ಏನಾಯಿತು, ಆ್ಯಕ್ಚುಲಿ ವೀಡಿಯೋ ಆನ್ ಮಾಡಿ ಬಿಟ್ಟಿದ್ದೆ, ಏನಾಯಿತೋ ಏನೋ ಗೊತ್ತಿಲ್ಲ. ಸತೀಶ್ ಅವರು ಕೂಡ ಸ್ನಾನ ಎಲ್ಲ ಮಾಡಿಕೊಂಡು ಬೆಳಿಗ್ಗೆನೇ ಆಫೀಸ್ಗೆ ಹೋಗಿದ್ದರು. ಸೊ ಸಂಜೆ ಮತ್ತೆ ಸ್ನಾನ ಮಾಡಿ ಶಿವಪೂಜೆ ಎಲ್ಲ ಇರುತ್ತಲ್ವ, ಅದಕ್ಕೆ ಸ್ನಾನ ಎಲ್ಲ ಮಾಡಿ ಬರೋ ಅಷ್ಟರಲ್ಲಿ ಸೊ ಉಪ್ಪಿಟ್ಟು ಕೂಡ ರೆಡಿ ಮಾಡಿಬಿಡೋಣ ಅಂತ ಹೇಳಿ ರೆಡಿ ಮಾಡಿದೆ ಅದು ಕೂಡ. ಸೊ ಎಲ್ಲದನ್ನು ನಾನು ರೆಡಿ ಮಾಡಿ ಬಿಟ್ಟಿದ್ದೆ. ಆ್ಯಕ್ಚುಲಿ ದೇವ್ರ ಮನೇಲಿ ಪ್ರತಿಯೊಂದನ್ನು ನಾನು ರೆಡಿ ಮಾಡಿ ಬಿಟ್ಬಿಡ್ತೀನಿ. ಸೊ ಸತೀಶ್ ಅವ್ರು ಮಾಡೋಂತಹ ಪೂಜೆಗಳಾದರೆ ಅವರೇ ಮಾಡ್ತಾರೆ ಬಂದು. ಕೆಲವೊಮ್ಮೆ ನಾನೇ ಪೂಜೆ ಎಲ್ಲ ಮಾಡಿಬಿಟ್ಟಿರ್ತೀನಿ, ಜಸ್ಟ್ ಅವ್ರು ಬಂದು ಗಂಧದ ಕಡ್ಡಿ ಹಚ್ಚಿ ಕರ್ಪೂರ ಎಲ್ಲ ಹಚ್ತಾರೆ. ಬಟ್ ಇವತ್ತು ಅವರನ್ನೇ ಬಿಟ್ಟಿದ್ದೆ, ಸೊ ಅವರೇ ಪೂಜೆ ಮಾಡಲಿ ಅಂತ ಹೇಳಿ. ಹಾಗೆಯೇ ನಾವು ಅಭಿಷೇಕ, ಶಿವ ಪೂಜೆ ಇದೆಲ್ಲ ಇರುತ್ತಲ್ವ, ಸೊ ಹಂಗಾಗಿ ಲೇಟ್ ಆಗುತ್ತೆ ಅಂತ ಹೇಳಿ ಸೊ ಅವರನ್ನೇ ಮೊದಲೇ ಪೂಜೆ ಮಾಡ್ಕೊಂಬಿಡಿ ಅಂತ ಹೇಳಿದೆ. ಹಾಗೆ ಇವತ್ತಿಗೆ ನಮ್ಮ ಮಾವನವರು ತೀರೋಗಿ ಒಂದು ಏಳು ವರ್ಷ ಆಯಿತು. ಸೊ ಆ ದಿವಸ ಕೂಡ ಈ ಒಂದು ಶಿವರಾತ್ರಿ ಹಬ್ಬದ ದಿವಸನೇ ಬಿದ್ದಿತ್ತು. ಬೇರೆ ವರ್ಷಗಳಲ್ಲಿ ಈ ರೀತಿ ಆ ಡೇಟ್ಗೆ ಬೀಳ್ತಾ ಇರಲಿಲ್ಲ, ಬಟ್ ಈ ಸಾರಿ ಈ ರೀತಿ ಬಂದಿದ್ದಷ್ಟೇ. ಸೊ ಅದಕ್ಕೆ ಪುರೋಹಿತರು ಕೇಳಿದಾಗ ನಾವು ಬೇಡ, ಅವ್ರನ್ನ ಪೂಜೆ ಮಾಡೋದು ಬೇಡ ಈ ವರ್ಷ, ಜಸ್ಟ್ ಹಾಗೇ ಹೂನಾರ ಎಲ್ಲ ಹಾಕಿ ಸ್ಮರಿಸ್ಕೊಳ್ಳಿ ಸಾಕು ಅಂತ ಹೇಳಿದ್ರಲ್ವ, ಹಾಗಾಗಿ ಒಂದು ಹೂಹಾರ ಎಲ್ಲ ತಂದು ಹಾಕಿ ಸೊ ಹಾಗೆಯೇ ಮಾವನವ್ರನ್ನ ನೆನೆಸ್ಕೊಂಡಿದ್ದಾಯಿತು. ಹಾಗೆಯೇ ಸತೀಶ್ ಅವರು ಪೂಜೆ ಎಲ್ಲ ಮುಗಿಸೋ ಬರೋ ಅಷ್ಟರಲ್ಲಿ ನಾನು ಅಭಿಷೇಕಕ್ಕೆ ಒಂದಷ್ಟು ಎಲ್ಲ ಸಾಮಗ್ರಿಗಳನ್ನು ರೆಡಿ ಮಾಡಿ ಇಟ್ಟಿದ್ದೆ. ಸೊ ಅಭಿಷೇಕಕ್ಕೆ ನಾವು ಒಂಬತ್ತು ರೀತಿಯ ಒಂದು ಪದಾರ್ಥಗಳನ್ನು ತಗೊತೀವಿ. ಹಾಲು, ತುಪ್ಪ, ಮೊಸರು, ಅರಿಶಿಣ, ಗಂಧ, ವಿಭೂತಿ, ಜೇನುತುಪ್ಪ, ಹಾಗೆಯೇ ಸೀಗೆ ಪುಡಿ ಆಗಿರ್ಬೋದು, ಹಾಗೆಯೇ ಎಳನೀರು ಅಥವಾ ಹಸುವಿನ ಗಂಜಲ ಇರುತ್ತಲ್ಲ ಅದನ್ನು ಕೂಡ ತಗೋಬೋದು. ಸೊ ಇದಿಷ್ಟನ್ನು ಹಾಕಿ ಅಭಿಷೇಕನ ಮಾಡುವಂಥದ್ದು. ಕೆಲವರು ಗಂಜಲ ಅಂದರೆ ಹಸುವಿನ ಗಂಜಲ ಇರುತ್ತಲ್ಲ ಅದನ್ನು ಶಿವಲಿಂಗಕ್ಕೆ ಹಾಕಬಾರ್ದು ಅಂತ ಹೇಳ್ತಾರೆ. ಕೆಲವರು ಹಸುವಿನನ್ನೇ ಮುಕ್ಕೋಟಿ ದೇವರು ಅಡಗಿರೋದ್ರಿಂದ ಹಾಕ್ಬೋದು, ಏನು ತೊಂದರೆ ಇಲ್ಲ ಅಂತಾರೆ. ಸೊ ಅದ್ರ ಬಗ್ಗೆ ನನಗೆ ಸರಿ ಸರಿಯಾದ ಮಾಹಿತಿ ಇಲ್ಲ. ಬಟ್ ನಾವು ಆವಾಗಿಂದನೂ ಲಿಂಗವನ್ನು ಈ ಒಂದು ಪದಾರ್ಥಗಳಿಂದನೇ ಅಭಿಷೇಕ ಮಾಡಿನೇ ಪೂಜೆ ಮಾಡೋದ್ರಿಂದ ನಾವು ಬಳಸ್ತೀವಿ. ಸೊ ನೀವು ಯಾವ ನಿಮ್ಮ ಮನೆಯಲ್ಲಿ ಯಾವ ರೀತಿ ಎಲ್ಲ ಪದ್ಧತಿ ಇದೆ, ಹಾಗೆಯೇ ಯಾವ ಯಾವ ರೀತಿ ಪೂಜೆ ಮಾಡ್ತೀರಾ ಅದೇ ರೀತಿ ಪೂಜೆ ಮಾಡ್ಬೋದು.
ಸೊ ನಾನಿಲ್ಲಿ ಎಲ್ಲದನ್ನು ರೆಡಿ ಮಾಡಿ ಕೊಟ್ಟಿದ್ದೆ ಸತೀಶ್ ಅವರು. ಸತೀಶ್ ಅವ್ರಿಗೆ ಏನಂದರೆ ಪ್ರತಿಯೊಂದನ್ನು ಹಾಕಿ ಎಲ್ಲದನ್ನೂ ಒಂದೊಂದು ಸಾರಿ ಅಂದರೆ ಒಂಬತ್ತು ಸಾರಿ ತೊಳೆಯೋದು ಈ ರೀತಿ ಎಲ್ಲ ಮಾಡಲ್ಲ. ಸೊ ಜಸ್ಟ್ ಎಲ್ಲದನ್ನು ಒಟ್ಟಿಗೆ ಹಾಕಿ ಸೊ ಅಭಿಷೇಕ ಎಲ್ಲ ಮಾಡಿ ಒಂದು ಟೂ ಟೈಮ್ಸ್ ಮಾಡ್ತಾರೆ ಅಷ್ಟೇ. ಸೊ ಅದಾದ ನಂತರ ಲಿಂಗಕ್ಕೆ ಅರಿಶಿನ, ಕುಂಕುಮ, ವಸ್ತ್ರ ಮತ್ತು ಬಿಲ್ವಪತ್ರೆ ಎಲ್ಲದನ್ನು ಹಾಕಿ, ಸೊ ಆನಂತರ ಗಂಧದ ಕಡ್ಡಿಯಿಂದ ಪೂಜೆ ಮಾಡಿ, ನೆಕ್ಸ್ಟ್ ಕರ್ಪೂರದಿಂದ ಪೂಜೆ ಮಾಡಿ, ಹಾಗೆಯೇ ಲಾಸ್ಟಲ್ಲಿ ನಾವು ಉತ್ತರಾಣಿ ಕಡ್ಡಿ ಅಂತ ಹೇಳಿ ಅದು ತ್ರಿಶೂಲ ಆಕಾರದಲ್ಲಿ ಇರುವಂತಹ ಒಂದು ಕಡ್ಡಿ ಬರುತ್ತಲ್ಲ, ಅದಕ್ಕೆ ಹತ್ತಿ ಸುಟ್ಟಿ ಅದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಚಿ ಇಟ್ಟಿರ್ತೀವಿ. ಸೊ ಅದನ್ನು ಕೂಡ ಹಚ್ಚಿ ಪೂಜೆ ಎಲ್ಲ ಮಾಡ್ಕೊತಾರೆ. ಸತೀಶ್ ಅವ್ರದ್ದು ಪೂಜೆ ಎಲ್ಲ ಆದ ನಂತರ ಉಪ್ಪಿಟ್ಟು, ಹಸಿರು ಬೇಳೆ ತಂಬಿಟ್ಟೆಲ್ಲ ಮಾಡಿದ್ನಲ್ವ, ಸೊ ಅವ್ರಿಗೂ ತಿನ್ನಲಿಕ್ಕೆ ಕೊಟ್ಬಿಟ್ಟು, ಸೊ ಅದಾದ ನಂತರ ನಾನು ಪೂಜೆ ಮಾಡ್ಕೊಳ್ಳೋಣ ಅಂತ ಬಂದೆ. ಸೊ ಪೂಜೆ ಕೂತ್ಕೊಳ್ಳೋಕ್ಕಿಂತ ಮುಂಚೆ ಮತ್ತೆ ದೇವರ ಪೂಜೆ ಕೂಡ ಮಾಡಬೇಕಾಗುತ್ತೆ. ಸೊ ನಾನಿಲ್ಲಿ ದೇವರ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಪೂಜೆ ಎಲ್ಲ ಮುಗಿಸಿ ಅದಾದ ನಂತರ ಶಿವ ಪೂಜೆ ಮಾಡೋಣ ಅಂತ ಹೇಳಿ ಕೂತ್ಕೊಂಡೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಶಿವನಿಗೆ ತುಂಬ ತುಂಬ ಇಷ್ಟವಾದದ್ದು ಅಂದರೆ ಲೈಕ್ ಅಭಿಷೇಕ. ಶಿವ ಬಂದು ಅಭಿಷೇಕ ಪ್ರಿಯ ಅಂತೆ, ಹಾಗೆಯೇ ವಿಷ್ಣು ಬಂದು ಅಲಂಕಾರ ಪ್ರಿಯ ಅಂತೆ. ನಿಮ್ಮ ಮನೇಲಿ ಏನು ಇರುತ್ತೋ ಇಲ್ವೋ, ಅಟ್ಲೀಸ್ಟ್ ಒಂದು ನೀರಲ್ಲೋ ಹಾಲಲ್ಲೋ ಯಾವುದನ್ನಾದರೂ ಹಾಕಿ ನಾವು ಅದನ್ನು ಅಭಿಷೇಕ ಮಾಡಿ, ಹಾಗೆಯೇ ಮೂರು ದಳ ಇರೋ ಒಂದು ಬಿಲ್ಪತ್ರ ಹಾಕಿ ಪೂಜೆ ಮಾಡೋದ್ರನ್ನು ಕೂಡ ಶಿವ ನಿಮಗೆ ಒಲಿದು ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ತಾರೆ ಅನ್ನೋದು ಒಂದು ನಂಬಿಕೆ ಕೂಡ ಇದೆ. ನನಗೆ ಆವಾಗಿಂದನೂ ಅಷ್ಟೇ, ಚಿಕ್ಕ ವಯಸ್ಸಿಂದನೂ ಅದೇನೋ ಶಿವ ಅಂದರೆ ಏನೋ ಒಂಥರ ಭಕ್ತಿ ಜಾಸ್ತಿ. ಸೊ ನಾನು ಆವಾಗಿಂದನೂ ಶಿವಭಕ್ತೆ ಅಂತಲೇ ಹೇಳ್ಬೋದು. ಸೊ ಮದುವೆ ಆದಮೇಲೆ ಮನೆ ದೇವರು ಅದು ಇದು ಅಂತ ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿದ್ದೆ ಬಿಟ್ಟರೆ, ಸೊ ನನಗೆ ಆವಾಗಿಂದನೇ ಶಿವ ಅಂದರೆ ಏನೋ ಒಂಥರ ಭಕ್ತಿ ಶ್ರದ್ಧೆ ಜಾಸ್ತಿ. ಸೊ ಚಿಕ್ಕ ವಯಸ್ಸಿಂದನೂ ಅದೇನೋ ಒಂಥರ ಮನಸ್ಸಲ್ಲಿ ಕೂತ್ಬಿಟ್ಟಿತ್ತು ನನಗೆ, ಶಿವ ಬೇಗ ಒಲಿತಾನೆ, ಏನಾದರೂ ಕೇಳಿಕೊಂಡ್ರೆ ಬೇಗನೆ ವರ ಕೊಟ್ಬಿಡ್ತಾನೆ, ಕಾಡ್ಸಲ್ಲ, ಹೆಚ್ಚಿಗೆ ಇದಕ್ಕೆ ಉಪವಾಸ ಎಲ್ಲ ಏನೂ ಮಾಡಬೇಕಾಗಿಲ್ಲ, ಹಾಗೆ ವ್ರತ ಅದು ಇದು ಏನೂ ಮಾಡಬೇಕಾಗಿಲ್ಲ, ಹಾಗೇ ವರ ಕೊಟ್ಬಿಡ್ತಾನೆ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಅನ್ನೋದೊಂದು ಥಾಟ್ ನನ್ನಲ್ಲಿ. ಚಿಕ್ಕ ವಯಸ್ಸಿಂದನೂ ಅಷ್ಟೇ ನಾನು ಯಾವಾಗಲೂ ಶಿವ ಶಿವ ಅಂತ ಇದ್ದೆ. ಸೊ ಎಕ್ಸಾಮ್ ಹಾಲ್ಗೆ ಹೋಗ್ತಿದ್ದಂಗ್ಲೂ ಶಿವ ಅಂತ ಹೇಳ್ಕೊಂಡೇ ಹೋಗ್ತಿದ್ದೆ. ಸೊ ಈ ರೀತಿ ಒಂದು ಬಾಂಡಿಂಗ್ ಅಥವಾ ಏನು ಹೇಳಬೇಕೋ ಗೊತ್ತಾಗಲ್ಲ, ಭಕ್ತಿ ಅಂತಲೇ ಹೇಳಬೇಕು ಅಥವಾ ಬಾಂಡಿಂಗ್ ಅಂತ ಹೇಳಬೇಕೋ ಗೊತ್ತಾಗ್ತಿಲ್ಲ. ಬಟ್ ಆವಾಗಿಂದನೂ ಅಷ್ಟೇ ನನಗೆ ಶಿವ ಅಂದರೆ ಏನೋ ಒಂಥರ ನಮ್ಮ ಅಪ್ಪನ ರೀತಿ. ಈ ಅಪ್ಪ ಅಮ್ಮನ ಮೇಲೆಲ್ಲ ಹೆಂಗೆ ನಾವು ಪ್ರೀತಿ ಜಾಸ್ತಿಯಾಗಿ ಹೋಗು ಬಾ ಅಂತೀವಲ್ವ, ಆ ರೀತಿ ಒಂದು ಬಾಂಡಿಂಗ್ ಅಂತಲೇ ಹೇಳ್ಬೋದು. ಆ ರೀತಿ ಒಂದು ಭಕ್ತಿ ನನಗೆ ಆವಾಗಿಂದನೂ ಕೂಡ. ಇನ್ನು ಪೂಜೆಗೆ ವಿಷಯಕ್ಕೆ ಬರೋದಾದರೆ ಒಬ್ಬೊಬ್ಬರ ಮನೇಲಿ ಒಂದೊಂದು ರೀತಿ ಪೂಜೆನ ಮಾಡ್ತಾರೆ. ನಾವು ಅಂದರೆ ಸಾಲಿಗ್ರಾಮ ರೂಪದಲ್ಲಿ ಇರುವಂತಹ ಲಿಂಗವನ್ನು ಪೂಜೆ ಮಾಡ್ತೀವಿ. ಬಟ್ ಬಟ್ ಕೆಲವು ಕಡೆ ಲಿಂಗಗಳಿಗೆ ಪೂಜೆ ಮಾಡ್ತಾರೆ, ಹಾಗೆ ಇನ್ನು ಕೆಲವು ಕಡೆ ಬೆಳ್ಳಿ ವಿಗ್ರಹಗಳನ್ನ ತಗೊಂಡು ಪೂಜೆ ಮಾಡ್ತಾರೆ. ಯಾವುದಾದ್ರೂ ಓಕೆ, ಅಭಿಷೇಕ ಮಾಡೋದಷ್ಟೇ ಮುಖ್ಯ.
ನನ್ನ ಪ್ರಕಾರ ಏನಂದರೆ, ನಾವು ಯಾವ ರೂಪದಲ್ಲಿ ಪೂಜೆ ಮಾಡ್ತೀವಿ ಅಥವಾ ಎಷ್ಟೆಲ್ಲ ಖರ್ಚು ಮಾಡಿ ನಾವು ಪೂಜೆ ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ನಾವು ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತೀವಿ ಅನ್ನೋದು ಅಷ್ಟೇ ಮುಖ್ಯ ಆಗುತ್ತೆ. ನಾನು ಅಂದರೆ ಸ್ವಲ್ಪ ಡೀಟೇಲಾಗೇ ಪೂಜೆ ಮಾಡ್ತೀನಿ. ಅಂದರೆ ಅಪ್ಪ ಎಲ್ಲ ಹೇಳ್ಕೊಟ್ಟಿದ್ರು ಅದೇ ರೀತಿ. ಅಂದರೆ ಒಂದೊಂದು ಪದಾರ್ಥಗಳನ್ನು ಒಂದೊಂದು ಸಾರಿ ಹಾಕಿ ಅಭಿಷೇಕ ಮಾಡಿ, ಸೊ ಅದಾದ ನಂತರ ಪ್ರತಿಯೊಂದು ಸರಿನೂ ಬಿಲ್ಪತ್ರೆ ಅಥವಾ ಹಂಚ್ಪತ್ರೆ, ಹೂವು, ತುಂಬೆ ಹೂವು ಇದೆಲ್ಲದನ್ನು ಹಾಕಿ ಪೂಜೆ ಮಾಡಿ ಅದಾದ ನಂತರ ತೊಳೆದು ನೆಕ್ಸ್ಟ್ ಇನ್ನೊಂದು ಪದಾರ್ಥವನ್ನು ಹಾಕಿ ಪೂಜೆ ಮಾಡೋದು. ಇದೇ ರೀತಿ ಒಂಬತ್ತು ಸರಿ ತೊಳೆದು ಪೂಜೆ ಮಾಡ್ತೀನಿ. ಸೊ ಅಪ್ಪ ಹೇಳ್ಕೊಟ್ಟಿದ್ರು ಇದೇ ರೀತಿ ಪೂಜೆ ಮಾಡಬೇಕು ಅಂತ. ಸೊ ಆವಾಗಿಂದನೂ ಇದೇ ರೀತಿ ಪೂಜೆ ಮಾಡ್ತೀವಿ. ಸೊ ಅದಾದ ನಂತರ ಮಕ್ಕಳು ಕೂಡ ಪೂಜೆ ಎಲ್ಲ ಮಾಡಿಕೊಂಡ್ರು. ಆ್ಯಕ್ಚುಲಿ ಮೊದಲೆಲ್ಲ ಸತೀಶ್ ಅವರು ಅಥವಾ ಮಾವನವರು ಯಾರಾದರೂ ಪೂಜೆ ಮಾಡಿದಾಗ ಅವರೇ ಕಟ್ಕೊಟ್ಬಿಡ್ತಿದ್ರು. ಬಟ್ ಮಕ್ಳಿಗೂ ಸ್ವಲ್ಪ ರೂಢಿ ಆಗಬೇಕು, ಅವರು ಸ್ವಲ್ಪ ಕಲಿಬೇಕು ನಮ್ಮ ಸಂಸ್ಕೃತಿ ಹೇಗಿದೆ ಏನು ಅಂತ. ಹಾಗೆ ಈ ರೀತಿ ಪೂಜೆಗಳೆಲ್ಲ ಅವರು ಕೂಡ ಕಲೀಲಿ ಅನ್ನೋ ಕಾರಣಕ್ಕೆ ಸೊ ಈ ಸರಿ ಅವ್ರನ್ನೇ ಪೂಜೆ ಮಾಡ್ಕೊಳ್ಳಿ ಅಂತ ಬಿಟ್ಟೆ. ಸೊ ಹಾಗೆ ಪ್ರಶಾಂತ್, ಪ್ರೀತಮ್ ಮತ್ತು ಅತ್ತೆ ಕೂಡ ಎಲ್ಲರೂ ಕೂಡ ಪೂಜೆ ಮಾಡಿಕೊಂಡ್ರು. ಸೊ ಅವರಿಗೆಲ್ಲ ತಿಂಡಿನ ಹಾಕ್ಕೊಟ್ಬಿಟ್ಟು, ಸೊ ಫಲಹಾರ ಅಲ್ವ ಇವತ್ತು, ಸೊ ಎಲ್ಲರಿಗೂ ಫಲಹಾರ ಎಲ್ಲ ಹಾಕ್ಕೊಟ್ಟೆ. ಹಾಗೆಯೇ ಹಾಗೆಯೇ ನಾನು ತಿಂದು ಇವತ್ತು ಒಂದೆರಡು ದೇವಸ್ಥಾನಗಳಿಗೆ ಹೋಗಿದ್ದು ಬರೋಣ ಅಂತ ಹೇಳಿದ್ರು ಸತೀಶ್ ಅವರು. ಸೊ ಹಾಗೆಯೇ ಇಲ್ಲಿ ಹತ್ರ ಇರುವಂತಹ ದೇವಸ್ಥಾನಗಳಿಗೆ ಹೋಗಿದ್ದು ಬರೋಣ ಅಂತ ಹೇಳಿ ಹೊರಟ್ವಿ. ಹಂಗನ್ಬಿಟ್ಟು ಸೊ ಆಲ್ರೆಡಿ ಲೇಟ್ ಆಗಿದ್ದರಿಂದ ಸೊ ಮೊದಲು ನಾವು ಬಂದಿದ್ದು ನರಸೀಪುರದಲ್ಲಿ ಇರುವಂತಹ ಬಳ್ಳೇಶ್ವರ ಸ್ವಾಮಿ ಟೆಂಪಲ್ಗೆ. ಸೊ ನರಸಿಂಹಸ್ವಾಮಿ, ಗುಂಜ ನರಸಿಂಹಸ್ವಾಮಿ ಟೆಂಪಲ್ ಇದೆಯಲ್ಲ, ಅದ್ರ ಪಕ್ಕನೇ ಬರುವಂಥದ್ದು ಇದು. ಅಂದರೆ ರೈಟ್ ಸೈಡಲ್ಲಿ ಬರುವಂತಹ ಒಂದು ದೇವಸ್ಥಾನ ಇದೆ ಅಲ್ಲಿ ಬಳ್ಳೇಶ್ವರ. ಹಾಗೆಯೇ ಸಾಯಿಬಾಬಾ ಟೆಂಪಲ್ ಕೂಡ ಇದೆ, ಹಾಗೆ ಶನಿದೇವರ ವಿಗ್ರಹ ಕೂಡ ಇದೆ ಅಲ್ಲೇ. ನಾನು ಸತೀಶ್ ಅವರು ಹಾಗೆಯೇ ಮಕ್ಕಳು ಕೂಡ ಹೊರಟರು. ಹಾಂ, ಬ ಅಮೃತ ಬರಲಿಲ್ಲ, ಯಾಕಂದರೆ ಅವಳಿಗೆ ಸ್ವಲ್ಪ ನೆಕ್ಸ್ಟ್ ಡೇ ಪ್ರಿಪ್ರೇಟರಿ ಎಕ್ಸಾಮ್ಸ್ ಎಲ್ಲ ಇದೆ ಅಂತ ಹೇಳಿ ಓದ್ಕೊತಾ ಇದ್ಲು, ಹಂಗಾಗಿ ಅವಳು ಬರಲಿಲ್ಲ. ಸೊ ನಾವೇನೇ ಹೊರಟ್ವಿ. ಸೊ ಸೊ ಬಳ್ಳೇಶ್ವರ ದೇವಸ್ಥಾನದಲ್ಲಿ ಪೂಜೆನೂ ತುಂಬ ಚೆನ್ನಾಗಾಯಿತು, ಹಾಗೆ ದೇವರ ಅಲಂಕಾರ ಕೂಡ ಚೆನ್ನಾಗಿತ್ತು. ಹಾಗೆಯೇ ನಾವು ನೆಕ್ಸ್ಟ್ ಬಂದಿದ್ದು ನೆಕ್ಸ್ಟು ನಾವು ಬಂದಿದ್ದು ಮೂಲಸ್ಥಾನೇಶ್ವರ ಸ್ವಾಮಿ ಟೆಂಪಲ್ಗೆ. ಸೊ ಇಲ್ಲಿ ಅಂತೂ ಪ್ರತಿ ಸರಿ ಕೂಡ ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡ್ತಾರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿ. ಸೊ ಟೆಂಪಲ್ ರೂಫ್ ಏನಿದೆ ಅದ್ರ ಫುಲ್ ಹೂವು ಮತ್ತು ಎಲೆಗಳ ವಿವಿಧ ರೀತಿಯ ಗರಿಗಳು ಇರುತ್ತಲ್ಲ ಅದನ್ನೆಲ್ಲ ಯೂಸ್ ಮಾಡಿ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಹಾಗೆಯೇ ನೋಡ್ತಾ ಇರ್ಬೋದು ರಂಗೋಲೆ ಮಧ್ಯ ಶಿವಲಿಂಗವನ್ನು ಬಿಟ್ಟು ಸುತ್ತ ಬೇರೆ ಬೇರೆ ರೀತಿಯ ಆಕೃತಿ ಎಲ್ಲ ಮಾಡಿ ಈ ರಂಗೋಲೆ ಎಲ್ಲ ಬಿಟ್ಟಿದ್ರು. ಸೊ ತುಂಬ ಚೆನ್ನಾಗಿತ್ತು. ಯಾರೋ ಪಾಪು ಮಧ್ಯೆ ಓಡಾಡ್ಬಿಟ್ಟಿದ್ರಂತೆ, ಸ್ವಲ್ಪ ಹೋಗಿ ತಾಳಾಗಿತ್ತಷ್ಟೇ. ಸೊ ಸೊ ಹಾಗೆಯೇ ದೇವಸ್ಥಾನದ ಸುತ್ತಮುತ್ತ ಫುಲ್ಲು ಚೆನ್ನಾಗಿ ಡೆಕೋರೇಷನ್ಸ್ ಎಲ್ಲ ಮಾಡಿರ್ತಾರೆ. ಅದಂತೂ ನೋಡಲಿಕ್ಕೆ ತುಂಬಾ ಚೆನ್ನಾಗಿದೆ. ಶಿವರಾತ್ರಿ ಟೈಮ್ ಆಗಿರೋದ್ರಿಂದ ಎಲ್ಲ ದೇವಸ್ಥಾನದಲ್ಲೂ ಅಷ್ಟೇ. ಸೊ ಒಂದು ದೇವಸ್ಥಾನ ಅಂತಲ್ಲ, ಎಲ್ಲ ದೇವಸ್ಥಾನಗಳಲ್ಲೂ ಚೆನ್ನ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದರು. ಹಾಗೆಯೇ ದೇವರ ವಿಗ್ರಹಗಳನ್ನು ಕೇಳಲೇಬೇಡ, ಅದಂತೂ ತುಂಬಾ ಚೆನ್ನಾಗಿತ್ತು. ಏನೋ ಒಂಥರ ನೋಡ್ತಾ ಇದ್ದರೆ ನೋಡ್ತಾ ಇರಬೇಕು, ಹಾಗೆಯೇ ನಮಸ್ಕಾರ ಮಾಡ್ಕೊಂಡು ಕೂತ್ಕೊಂಡ್ಬಿಡೋಣ ಅನ್ನೋಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು. ಏನೋ ಒಂಥರ ಬ್ಲೆಸ್ಡ್ ಫೀಲ್ ಆಯಿತು. ಸೊ ಪೂಜೆ ಎಲ್ಲ ಮುಗಿಸಿ, ಸೊ ಅದಾದ ನಂತರ ಶಿವಲಿಂಗಗಳನ್ನ ನೋಡಿ ಅದನ್ನು ದರ್ಶನ ಮಾಡಿದ್ರೇ ಏನೋ ಒಂಥರ ನೆಮ್ಮದಿ, ಸಂತೋಷ. ಸೊ ಹಬ್ಬ ಮಾಡಿ ಸ್ಟ್ರೈನ್ ಆಗಿದ್ರು ಕೂಡ ಏನೋ ಒಂಥರ ದೇವರನ್ನು ನೋಡಿದಾಗ ಏನೋ ಒಂಥರ ಬ್ಲೆಸ್ಡ್ ಫೀಲ್ ಆಗುತ್ತಲ್ಲ, ಅದು ಮುಖ್ಯ ಆಗುತ್ತೆ. ಸೊ ಹಾಗೆ ಮೂಲಸ್ಥಾನೇಶ್ವರ ದೇವಸ್ಥಾನದ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು, ತುಂಬಾ ಖುಷಿ ಆಯಿತು ದೇವರನ್ನ ದರ್ಶನ ಮಾಡಿ.
ಬಿಸಿ ಬಿಸಿ ಜೋಳ.
ಸೊ ಅದಾದ ನಂತರ ಸ್ವಲ್ಪ ಥಂಡಿ ಥಂಡಿ ಅನ್ನಿಸ್ತಾ ಇತ್ತು, ಸ್ವಲ್ಪ ಗಾಳಿ ಎಲ್ಲ ಬೀಸ್ತಾ ಇತ್ತಲ್ವ. ಸೊ ಮಕ್ಕಳು ಜೋಳ ಕೇಳಿದ್ರು, ಬಿಸಿ ಬಿಸಿಯಾಗಿ ಜೋಳ ಬೇಯಿಸ್ತಾ ಇದ್ರಲ್ವ, ಸೊ ಅದನ್ನು ನೋಡಿ ತಿನ್ನಬೇಕು ಅಂತ ಕೇಳಿದ್ರು. ಸೊ ಹಂಗಾಗಿ ಮಕ್ಕಳಿಗೆ ಜೋಳ ಎಲ್ಲ ತಗೊಟ್ಟು, ಸೊ ಅದಾದ ನಂತರ ನಮ್ಮ ಪಯಣ ಬಂದು ತಲಕಾಡಿಗೆ. ಸೊ ಅಲ್ಲಿ ವೈದ್ಯನಾಥೇಶ್ವರ ಟೆಂಪಲ್ ತೆಗೆದಿರುತ್ತೆ, ಹಾಗೆಯೇ ಬಂಡರ್ಸಮ್ಮ ದೇವಸ್ಥಾನ ತೆಗೆದಿರಬಹುದು ಅಂತ ಹೇಳ್ಕೊಂಡು ನೆಕ್ಸ್ಟ್ ನಾವು ತಲಕಾಡಿಗೆ ಹೊರಟ್ವಿ. ಫುಲ್ ಕತ್ಲೆ ಕತ್ಲೆ ಅಂತ ಅನ್ನಿಸ್ತಾ ಇತ್ತು. ದೇವಸ್ಥಾನ ಹತ್ರಕ್ಕೆ ಹೋದಾಗ ಜನಗಳಿರ್ತಿದ್ರು, ಬಟ್ ರೋಡಲ್ಲೆಲ್ಲ ಯಾರೂ ಇರ್ತಾನೆ ಇರಲಿಲ್ಲ. ಏನೋ ಒಂಥರ ಭಯ ಅಂತ ಅನ್ನಿಸ್ತಾ ಇತ್ತು. ಸೊ ಫೈನಲಿ ತಲಕಾಡಿಗೆ ರೀಚ್ ಆದ್ವಿ.
ಇಲ್ಲ ಗೆಸ್ಟ್ಗೆ ಆಗೋದು.
ಸೊ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಡೆಕೋರೇಷನ್ಸ್ ಎಲ್ಲ ಮಾಡಿದ್ದಾರೆ ಅಂತ ಹೇಳಿ. ಸೊ ಊರು ಫುಲ್ ಅಂದರೆ ತಲಕಾಡು ಫುಲ್ ಲೈಟಿಂಗ್ಸಿಂದನೇ ಹೊಳಿತಾ ಇತ್ತು, ಒಂಥರ ಜಗಮಗ ಅನ್ನೋ ರೀತಿ ಅನ್ನಿಸ್ತಾ ಇತ್ತು. ಪ್ರತಿಯೊಂದು ರೋಡ್ಗೂ ಕೂಡ ಪ್ರತಿಯೊಂದು ಡಿಸೈನ್ಸ್, ಅಂದರೆ ಈ ರೋಡಲ್ಲಿ ಒಂದು ಡಿಸೈನ್ಸ್ ಆದರೆ ನೆಕ್ಸ್ಟ್ ರೋಡಲ್ಲಿ ಇನ್ನೊಂದು ಥರ ಡಿಸೈನ್ಸ್, ಅಷ್ಟು ಚೆನ್ನಾಗಿ ಲೈಟ್ ಅರೇಂಜ್ಮೆಂಟ್ಸನ್ನು ಮಾಡಿದರು. ಯಾಕಂದರೆ ಇಲ್ಲಿ ಶಿವರಾತ್ರಿ ಹಬ್ಬಕ್ಕೇ ಒಂದು ಒಂದು ಫೋರ್ ಫೈವ್ ಡೇಸ್ವರೆಗೂ ಇಲ್ಲಿ ಒಂದು ಹಬ್ಬ ನಡೆಯುತ್ತೆ. ಸೊ ಅದು ಬಂದು ಬಂಡರಸಮ್ಮನ ಹಬ್ಬ ಅಂತ ಹೇಳಿ ಮಾಡ್ತಾರೆ ಈ ಒಂದು ಗ್ರಾಮದ ಜನತೆಗಳು. ಸೊ ಹಂಗಾಗಿ ಈ ಒಂದು ತಲಕಾಡು ಫುಲ್ ಒಂದು ಲೈಟ್ ಅರೇಂಜ್ಮೆಂಟ್ಸಿಂದ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಸೊ ನೆಕ್ಸ್ಟ್ ಫೈನಲಿ ನಾವು ರೀಚ್ ಆಗಿದ್ದು ಶ್ರೀ ವೈದ್ಯನಾಥೇಶ್ವರ ಸ್ವಾಮಿಯವರ ಪಂಚಲಿಂಗೇಶ್ವರ ಸನ್ನಿಧಿಗೆ. ತಲಕಾಡು ಒಂದು ಫೇಮಸ್ ಐತಿಹಾಸಿಕ ಸ್ಥಳ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ಹೇಳಲೇಬೇಕಾಗಿಲ್ಲ, ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ. ಈ ಟೆಂಪಲ್ ಬಗ್ಗೆ ಅಂತೂ ಹೇಳೋಂಗೆ ಇಲ್ಲ, ಹಳೆ ಕಾಲದ ದೇವಸ್ಥಾನ ಆಗಿರೋದ್ರಿಂದ ತುಂಬಾ ಚೆನ್ನಾಗಿದೆ. ನಾವು ಅಂದ್ಕೊಂಡಿದ್ವಿ ಇಲ್ಲಿ ಅಷ್ಟಾಗೇನು ಜನ ಇರಲ್ಲ ಅಂತ, ಬಟ್ ಸ್ಟಿಲ್ ಅಲ್ಲೂ ಕೂಡ ತುಂಬಾ ಜನ ಇದ್ದರು. ಅಂದರೆ ಈ ಟೈಮಲ್ಲಿ ಸ್ವಲ್ಪ ಫ್ರೀ ಆಗಿರೋದ್ರಿಂದ ಕೆಲವೊಬ್ಬರು ಹೂವು ಕೇಳೋಕ್ಕೆ ಅಂತ ಬರ್ತಾರೆ. ಅಂದರೆ ದೇವ್ರ ಮುಂದೆ ಹೂವೆಲ್ಲ ಅರ್ಪಿಸಿ ಕೂತ್ಕೊತಾರೆ, ದೇವರು ಪ್ರಸಾದ ಕೇಳೋದು ಅಂತಾರಲ್ಲ ಆ ರೀತಿ. ಸೊ ಆ ದೇವರಿಂದ ಹೂವು ಬೀಳೋವರೆಗೂ ಅವರು ಎದ್ದೇಳಲ್ಲ. ಸೊ ಹೂವು ಬಿದ್ದಾದ ನಂತರನೇ ಅವರೆಲ್ಲ ಹೋಗೋದು. ಸೊ ಆ ರೀತಿ ಒಂದಷ್ಟು ಜನ ಎಲ್ಲ ಕೂತು ಪ್ರಾರ್ಥನೆ ಎಲ್ಲ ಮಾಡ್ತಾಯಿದ್ರು.
ಹಾಗೆಯೇ ಇದು ಬಂದು ಪಾರ್ವತಿ ಅಮ್ಮನವರ ದೇವಸ್ಥಾನ, ಅಲ್ಲೇ ದೇವಸ್ಥಾನದ ಒಳಗಡೆನೇ ಇರುವಂಥದ್ದು. ಸೊ ಅದು ಕೂಡ ತುಂಬಾ ಚೆನ್ನಾಗಿದೆ, ಒಂಥರ ಮುಡುಕ್ತೆರೆ ಪಾರ್ವತಿ ನೋಡ್ದಂಗೆ ಅನಿಸುತ್ತೆ ಇಲ್ಲೂ ಕೂಡ. ಫ್ರಂಟೆಲ್ಲ ನಮಗೆ ಲೈಟಿಂಗ್ಸ್ ಎಲ್ಲ ಇತ್ತು, ಹಾಗಾಗಿ ಸ್ವಲ್ಪ ವೀಡಿಯೋಸ್ ಎಲ್ಲ ಚೆನ್ನಾಗಿ ಬಂತು. ಬಟ್ ಬ್ಯಾಕ್ ಸೈಡ್ ಏನಿದೆ ಅಲ್ಲಿ ಅಷ್ಟೊಂದು ಬೆಳಕೆಲ್ಲ ಇರಲಿಲ್ಲ. ಸೊ ಹಂಗಾಗಿ ಜಸ್ಟ್ ಒಂದು ಕ್ಲಿಪ್ಪಿಂಗ್ಸ್ಗಳನ್ನ ತಗೊಂಡೆ ಅಷ್ಟೇ.
ಇಲ್ಲಿ ವಿಶೇಷ ಅಂದರೆ ಎರಡು ಕಡೆ ಇಬ್ಬರು ಹೆಂಡ್ತಿರು ಪಕ್ಕ ಪಕ್ಕ ಇರ್ತಾರೆ. ಈ ಗಣೇಶನ ವಿಶೇಷ.
ನಮ್ಮದು ಬ್ಯಾಚುಲರ್ ಅಂತಾರಲ್ಲ.
ಸಿದ್ಧಿ ಬುದ್ಧಿ ಇಬ್ಬರು ಇರ್ತಾರೆ ಇದರಲ್ಲಿ.
ಹ್ಞೂ ಈ ಕಡೆ ಕಾಣ್ತಿಲ್ಲ ಅಲ್ವಾ?
ಗಣಪತಿ ಮದುವೆ.
ಈ ಕಡೆ.
ಹಾಂ, ಗಣಪತಿಗೆ ಯಾವಾಗ ಮದುವೆ ಆಯಿತು?
ಹ್ಞೂ. ಸೊ ಹಾಗೆ ಇಲ್ಲಿನ ಒಂದು ವಿಶೇಷತೆ ಏನಂದರೆ, ನಮಗೆ ಹಿಂದ್ಗಡೆ ಅಂದರೆ ದೇವಸ್ಥಾನದ ಹಿಂಭಾಗದಲ್ಲಿರುವಂಥದ್ದು ಗಣೇಶ. ಸೊ ಅಲ್ಲಿ ಸಿದ್ಧಿ ಬುದ್ಧಿ ಅಂತ ಹೇಳಿ ಅವರ ಹೆಂಡ್ತಿರ ಜೊತೆ ಕೂತಿರುವಂಥದ್ದು. ಇದೊಂದೇ ಕಡೆ ಅಂತೆ ಆ ಥರ ಕೂತಿರೋದು ಹೆಂಡ್ತಿ ಜೊತೆ ಅಂತ ಹೇಳ್ತಾರೆ. ಸೊ ಹಾಗೆ ನನ್ನ ಮಗ ಕೇಳ್ತಾ ಇದ್ದ, ಗಣೇಶ ಬಂದು ಬ್ಯಾಚುಲರ್ ಅಲ್ವಾ, ಯಾವಾಗ ಹೆಂಡ್ತಿರು ಬಂದರು ಅಂತ. ಹಾಗೆ ಇದು ಬಂದು ಮೇಯ್ನ್ ಟೆಂಪಲ್ ಇದು. ಸೊ ಇವೆಲ್ಲ ಬಂದು ಉತ್ಸವ ಮೂರ್ತಿಗಳು. ಹಾಗೆಯೇ ಮೊದಲು ನೋಡಿದಂಥದ್ದು ನೀವು ಮೇಯ್ನ್ ದೇವರು ಅಂದರೆ ವೈದ್ಯನಾಥೇಶ್ವರ ಸ್ವಾಮಿ ಟೆಂಪಲಲ್ಲಿ ಇರುವಂತಹ ಮೇಯ್ನ್ ದೇವರು. ಇಲ್ಲೂ ಕೂಡ ತುಂಬ ಚೆನ್ನಾಗಿ ಲೈಟ್ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದರು. ಹಾಗೆಯೇ ಒಂದಷ್ಟು ಜನ ಜಾಗರಣೆಗೆ ಅಂತ ಹೇಳಿ ದೇವಸ್ಥಾನದ ಅಕ್ಕಪಕ್ಕದಲ್ಲೇ ಅಲ್ಲೇ ಕೂತ್ಕೊಂಡು ಎಲ್ಲ ಜಾಗರಣೆ ಮಾಡ್ತಾಯಿದ್ರು. ಎಲ್ಲ ಒಬ್ರಿಗೊಬ್ರು ಮಾತಾಡ್ಕೊತ ಅದು ಇದು ದೇವ್ರ ಬಗ್ಗೆ ಎಲ್ಲ ಮಾತಾಡ್ತಾ ಕೂತಿದ್ರು. ನೆಕ್ಸ್ಟ್ ನಾವು ಬಂದಿದ್ದು ಶ್ರೀ ಗ್ರಾಮ ದೇವತೆ ಬಂಡಾರಸಮ್ಮ ದೇವಸ್ಥಾನಕ್ಕೆ. ಸೊ ಬಟ್ ಅಲ್ಲಿ ಬಾಗಿಲು ಹಾಕ್ಬಿಟ್ಟಿದ್ರು ಆಲ್ರೆಡಿ. ಸೊ ಹಂಗಾಗಿ ಹೊರಗಡೆನೇ ಧೂಪ ಎಲ್ಲ ಹಾಕಿ, ಸೊ ಹಾಗೆಯೇ ಗೇಟಿಂದನೇ ನಮಸ್ಕಾರ ಎಲ್ಲ ಮಾಡಿ, ಹಾಗೆಯೇ ಹೂವೆಲ್ಲ ಇರುತ್ತಲ್ಲ ಅದನ್ನು ತಗೊಂಡು ಮುಡ್ಕೊಂಡ್ವಿ. ಸೊ ನೋಡ್ತಾ ಇರ್ಬೋದು ಸುತ್ತ ಯಾವ ರೀತಿಯಾಗಿ ಡೆಕೋರೇಷನ್ಸ್ ಎಲ್ಲ ಮಾಡಿದ್ದಾರೆ ಅಂತ. ಸೊ ಹಬ್ಬ ಇರೋದ್ರಿಂದ ತುಂಬ ಚೆನ್ನಾಗಿ ಇಲ್ಲೂ ಕೂಡ ಲೈಟ್ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದರು. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು, ಒಂಥರ ಜಗಮಗ ಅನ್ನೋ ರೀತಿ ಇತ್ತು. ನನಗಂತೂ ಈ ಒಂದು ಲೈಟ್ ಅರೇಂಜ್ಮೆಂಟ್ಸ್ ಸಖತ್ ಇಷ್ಟ ಆಗ್ಬಿಡ್ತು ಒಂಥರ. ಹಾಗೆ ಇದೊಂದು ಟೆಂಪಲ್ ದೇವರ ದರ್ಶನ ಆಗಿದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಬಟ್ it's okay, ಏನು ಮಾಡಲಿಕ್ಕಾಗಲ್ಲ. ಸೊ ಹೊರಗಡೆನೇ ಪೂಜೆ ಎಲ್ಲ ಮಾಡಿಕೊಂಡು ಹಾಗೆಯೇ ನಮಸ್ಕಾರ ಮಾಡಿಕೊಂಡು, ಸೊ ಹಾಗೆ ದೇವಸ್ಥಾನದ ಮುಂದೆ ಒಂದಷ್ಟು ಫೋಟೋಸ್ ಮತ್ತು ವಿಡಿಯೋ ಎಲ್ಲ ಮಾಡ್ಕೊಂಡ್ವಿ. ಹಾಗೆ ಜಾತ್ರೆ ಅಂದರೆ ಬಂಡಲ್ಸಮ್ಮನ ಜಾತ್ರೆ ಎಲ್ಲ ಇತ್ತಲ್ವ, ಹಾಗಾಗಿ ಎಲ್ಲರೂ ಅಂಗಡಿಗಳೆಲ್ಲ ಹಾಕ್ಕೊತಾ ಇದ್ರಲ್ವ, ಅವರೆಲ್ಲ ಬಂದು ಅಲ್ಲೇ ಬಂದು ಸುತ್ತಮುತ್ತ ಅಂದರೆ ದೇವಸ್ಥಾನ ಸುತ್ತನೇ ಎಲ್ಲ ಮಲಗಿದ್ರು. ಸೊ ನೆಕ್ಸ್ಟ್ ಅವ್ರ ಅಂಗಡಿ ಎಲ್ಲ ಹಾಕ್ಬೇಕಲ್ಲ ಹಬ್ಬಕ್ಕೆ, ಸೊ ಹಂಗಾಗಿ ಅಲ್ಲೇ ಎಲ್ಲ ಎತ್ತಾಕ್ಬಿಟ್ಟು ಜಸ್ಟ್ ಅಲ್ಲೇ ಮಲಗಿದ್ರು. ಸೊ ಹಾಗೆಯೇ ನೆಕ್ಸ್ಟ್ ಇಲ್ಲಿ ಒಂದು ಹಗ್ಗಿಸ್ಟಿಕೆ ಅಂತ ನಡೆಯುತ್ತೆ. ಸೊ ಇದು ಬಂದು ಶಿವರಾತ್ರಿ ಹಬ್ಬ ಆದ ಬೆಳಿಗ್ಗೆ ನಡೆಯುವಂಥದ್ದು. ಸೊ ಆಲ್ರೆಡಿ ನಮಗೆ ಅಲ್ಲಿ ತ್ರೀ ಓ ಕ್ಲಾಕ್ ಆಗಿತ್ತು. ಸೊ ಹಂಗಾಗಿ ಆಲ್ರೆಡಿ ಅಲ್ಲಿ ಹಗ್ಗಿಸ್ಟಿಕೆ ಶುರುವಾಗಿತ್ತು. ಅಂದರೆ ರಾತ್ರಿ ಶುರು ಮಾಡಿ ಬೆಳಗ್ಗೆವರೆಗೂ ಇದೇ ರೀತಿ ಒಂದು ಪುಟ್ಟೆ ರೀತಿ ಇರುತ್ತೆ, ಅದರ ಒಳಗಡೆನೆ ಸೌದೆ ಎಲ್ಲ ಹಾಕಿ ಹಾಕಿ ಈ ರೀತಿ ಉರಿಸ್ತಾ ಇರ್ತಾರೆ. ಹಾಗೆಯೇ ಜೊತೆಗೆ ಮಾರಿ ಕುಣಿತ ರೀತಿ ಎಲ್ಲ ಕುಣಿತಾ ಇರ್ತಾರೆ ಪ್ರತಿಯೊಬ್ಬರು ಕೂಡ.
ಸೌದೆ ಎಲ್ಲ ಉರಿಸಿ ಅದಾದ ನಂತರ ಕೆಂಡ ಏನು ಉಳಿಯುತ್ತೆ ಅದನ್ನು ಯಾರೋ ಒಬ್ಬರು ಹೊತ್ಕೊಂಡೋಗಿ ಹೋಗ್ತಾರಂತೆ. ಸೊ ಸೊ ಅದು ಬೆಳಗಿನ ಜಾವ ಐದು ಗಂಟೆಗೆ ನಡೆಯುವಂಥದ್ದು. ಸೊ ನಾವು ಅಲ್ಲಿ ಇದ್ದಿದ್ದು ತ್ರೀ ಓ ಕ್ಲಾಕ್ ಆಗಿತ್ತು ಆಲ್ಮೋಸ್ಟ್. ಮತ್ತು I two ಅವರ್ಸಲ್ಲಿ ಕ ವೇಟ್ ಮಾಡಲಿಕ್ಕಾಗಲ್ಲ ಅಂತ ಹೇಳಿ ಸೊ ನೆಕ್ಸ್ಟ್ ನಾವು ಬಂದಿದ್ದು ಶನಿ ಮಹಾತ್ಮ ಟೆಂಪಲ್, ಅಂದರೆ ಶನಿದೇವರ ಟೆಂಪಲ್. ಸೊ ನರಸೀಪುರದಲ್ಲೇ ಇರುವಂಥದ್ದು. ಸೊ ಅಲ್ಲಿಗೆ ಬಂದ್ವಿ. ಸೊ ಅಲ್ಲೂ ಕೂಡ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡಿದರು. ಸೊ ಹಾಗೆಯೇ ಶನಿದೇವರ ನಮಸ್ಕಾರ ಎಲ್ಲ ಮಾಡಿಕೊಂಡು, ಹಾಗೆಯೇ ಶಿವನ ನಮಸ್ಕಾರ ಕೂಡ ಮಾಡಿಕೊಂಡು, ಸೊ ಅದಾದ ನಂತರ ಮನೆಗೆ ಹೊರಟ್ವಿ. So almost four o'clock ಆಯಿತು. ನಮ್ಮ ಒಂದು ಜಾಗರಣೆ ರಾತ್ರಿ ಇದೇ ರೀತಿ ಇತ್ತು. ಅಲ್ಲೂ ಕೂಡ ತುಂಬ ಚೆನ್ನಾಗಿ ದೇವರ ಅಲಂಕಾರವನ್ನು ಮಾಡಿದರು. ಸೊ ನೋಡ್ತಾ ಇರ್ಬೋದು ಶಿವನ ಅಲಂಕಾರವನ್ನು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆಯೇ ಕಿರೀಟವನ್ನು ಧರಿಸಿದ್ರು. ಸೊ ಹಾಗೆಯೇ ಹೂನಾರಗಳಿಂದ ಅಲಂಕಾರ ಮಾಡಿದರು, ಅದಂತೂ ತುಂಬಾ ಚೆನ್ನಾಗಿತ್ತು. ಸೊ ಹೀಗಿತ್ತು ನಮ್ಮ ಶಿವರಾತ್ರಿಯ ಜಾಗರಣೆಯ ಒಂದು ರಾತ್ರಿ, ಶಿವರಾತ್ರಿ. ಸೊ ಆಲ್ಮೋಸ್ಟ್ ಒಂದು ಫೋರ್ ಓ ಕ್ಲಾಕ್ ಆಗಿತ್ತು ನಾವು ಬರೋವರೆಗೆ. ಸೊ ಅದಾದ ನಂತರ ಸ್ವಲ್ಪ ಟೀ ಎಲ್ಲ ಇಟ್ಕೊಂಡು ಕುಡಿದ್ವಿ. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಹಾಗೆ ನೆಕ್ಸ್ಟ್ ಸೊ ಇಷ್ಟೊತ್ತು ಜಾಗರಣೆ ಆಯಿತು. ನೆಕ್ಸ್ಟ್ ಮಾರ್ನಿಂಗ್ ಮಕ್ಕಳಿಗೆ ಏನು ತಿಂಡಿ ಮಾಡಿಕೊಡ್ಲಿ ಅನ್ನೋದೊಂದು ನೆಕ್ಸ್ಟ್ ತಲೆಗೆ ಬರುವಂಥದ್ದು. ಸೊ ಎಲ್ಲ ಹೆಂಗಸ್ರಿಗೂ ಹಾಗೇನೆ ಅಲ್ವಾ, ಅದೇ ರೀತಿ. ಸೊ ಇಲ್ಲಿಗೆ ನನ್ನ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ಹೊಸ ವೀಡಿಯೋದಲ್ಲಿ, ಹೊಸ ಕಂಟೆಂಟ್ ಇರುವಂತಹ ಒಂದು ವೀಡಿಯೋದಲ್ಲಿ. Thank you for watching and see in the next vlog. Bye, take care.